ಎಜುಕೇಷನ್ ವಿಚಾರಕ್ಕೆ ಹೋದಾಗ ಈಗ ಏಕಲವ್ಯ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ಇಂಥ ಸ್ಕೂಲ್ಗಳೆಲ್ಲ ಆಗ್ತಾಯಿದೆ. ಉದಾಹರಣೆ ಇಲ್ಲಿ ಏಕಲವ್ಯ ಸ್ಕೂಲು ಅಂತ ನಮ್ಮ ಇಲ್ಲೇ ಸೊಳ್ಳಾಪುರ ಆಡಿ ಪಕ್ಕನೇ ಇದೆ, ಸೊಳ್ಳಾಪುರ ಏಕಲವ್ಯ ಸ್ಕೂಲು ಅಂತ. ಅಲ್ಲಿ ವಿಪರ್ಯಾಸ ಏನು ಅಂದರೆ ಅದು ವಸತಿ ಶಾಲೆ. ಅದು ವಸತಿ ಶಾಲೆಯಲ್ಲಿ ಒಂದು ತಟ್ಟೆ ಇಲ್ಲ, ಒಂದು ಲೋಟ ಇಲ್ಲ, ಹಾಸಿಗೆ ಇಲ್ಲ. ಮಕ್ಕಳು ತಟ್ಟೆ, ಹಾಸಿಗೆ, ಲೋಟನ ಮನೆಯಿಂದ ತಗೊಂಡು ಹೋಗ್ಬೇಕು. ಆ ಫೋನ್ ಮಾಡೋಕ್ಕೆ ನೂರೈವತ್ತು ರೂಪಾಯಿ ವಸೂಲಿ ಮಾಡ್ತಾರೆ ಪೇರೆಂಟ್ಸಿಗೆ ಫೋನ್ ಮಾಡೋಕ್ಕೆ. ಇದೆಲ್ಲ ಸರ್ಕಾರದಲ್ಲೇ ಒಂದು ಫೋನ್ ಮಾಡೋ ಅಷ್ಟು ಸರ್ಕಾರದಲ್ಲಿ ಬೆನಿಫಿಟ್ ಇಲ್ವಾ ಸರ್? ಆದಿವಾಸಿಗಳಿಗೆ ಬೆನಿಫಿಟ್ ಇಲ್ವಾ? ಫೋನ್ ಮಾಡೋಕ್ಕೆ ನೂರೈವತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಒಂದು ತಟ್ಟೆ ಲೋಟ ಇಲ್ಲ, ಹಾಸಿಗೆ ಇಲ್ಲ. ಈ ಹಾಸಿಗೆ ಮೊದಲು ಕೊಟ್ಟಿದ್ದ ಹಾಸಿಗೆನ ಈಗ ಐದು ವರ್ಷದಿಂದ ಕೊರೋನಾ ಬಂದಾಗ ಕೊರೋನಾ ಪೇಷಂಟ್ಗಳಿಗೆ ಕೊಟ್ಟಿದ್ವಿ ಅಂದ್ಬಿಟ್ಟು ಅದನ್ನೆಲ್ಲ ಸುಟ್ಟಾಕ್ಬಿಟ್ರು. ಐದು ವರ್ಷದಿಂದ ಸರ್ಕಾರದಲ್ಲಿ ಯಾವ ಅನುದಾನ ಬಂದಿಲ್ವಾ? ಇದು ಸೆಂಟ್ರಲ್ ಸೆಲ್ಬ ಸಿಲೆಬಸ್ ಸ್ಕೂಲ್ ಅಲ್ವಾ ಇದು? ಸೆಂಟ್ರಲ್ ಅನುದಾನ ಬರ್ತಾ ಇಲ್ವಾ? ಹಾಸಿಗೆ ಇಲ್ಲ ಮಕ್ಕಳಿಗೆ. ಹಂಗಂದ್ಮೇಲೆ ನಮ್ಮ ಮಕ್ಕಳು ಮಾನಸಿಕವಾಗಿ ಎಲ್ಲಿ ಸಿದ್ಧತೆ ಸದೃಢರಾಗ್ತಾರೆ? ಅಲ್ಲಿ ಮಾನಸಿಕ ಖಿನ್ನತೆ ಆಗುತ್ತೆ ಮಕ್ಕಳಿಗೆ, ಓದಬೇಕೋ ಬೇಡವೋ ಅಂತ. ಆಮೇಲೆ ಸರಿಯಾದ ರೀತಿ ಊಟದ ವ್ಯವಸ್ಥೆ ಇಲ್ಲ. ಆಮೇಲೆ ಅಲ್ಲಿ ರೂಲ್ಸ್ ನೂರೆಂಟು ರೂಲ್ಸು, ಭಾನುವಾರನೇ ಬರ್ಬೇಕು ಪೋಷಕರು. ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, ಏಕಲವ್ಯ ಇರ್ಬೋದು, ಇದನ್ನೆಲ್ಲ ನಾವು ಸರಿ ಮಾಡಲಿಲ್ಲ ಅಂದ್ರೆ ಅಂದರೆ ಸರ್ ವನವಾಸಿಕರ ಆಶ್ರಮ ಇಲ್ಲಿ ನಮ್ಮಿಲ್ಲಿ ನಡೀತಾ ಇದೆ. ಶಾಲೆ ಬಿಟ್ಟು ಮಕ್ಕಳು ಮಾತ್ರ ಅವರು ಓದಿಸ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ. ಅಂದರೆ ಅವರು ವನವಾಸಿ ಕಲ್ಯಾಣದವರು ಕೂಡ ನಮ್ಮ ಪರವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಅವರು ಒಂದು ಉದ್ದೇಶ ಚೆನ್ನಾಗಿದೆ ಅವ್ರದ್ದು. ಅವ್ರಿಗೇನಂದರೆ ಈ ಮತಾಂತರ ಆಗೋದನ್ನು ತುಂಬ ವಿರೋಧಿಸ್ತಾರೆ ಅವರು.
ಓಕೆ ಓಕೆ ಏನಕ್ಕೆ ವಿರೋಧ ಮಾಡ್ತಾ ಇದ್ದಾರಂತ ಅವರು ಮತಾಂತರ ಆಗೋದನ್ನೆಲ್ಲ?
ಅದನ್ನು ನಾವು ನಿಮ್ಮತನ ನೀವು ಇಟ್ಕೊಳ್ಳಿ ಅಂತ. ಅಂದರೆ ನೀವು ಆದಿವಾಸಿಗಳೇ ಇರಿ, ನೀವು ನೀವು ಮತಾಂತರ ಆಗಬೇಡಿ, ನೀವು ಮುಸ್ಲಿಮ್ಸ್ಗೋ ಕ್ರಿಶ್ಚಿಯನ್ಗೋ ಮತ್ತು ಹಿಂದುತ್ವಕ್ಕೂ ಕೂಡ ಹೋಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅವರು ಹಿಂದುತ್ವ ಅಂತ ದೃಷ್ಟಿ ಇರೋದ್ರಿಂದ ಹಿಂದುತ್ವ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ. ನಾವು ನಾವು ಹಿಂದುತ್ವನೂ ಕೂಡ ಮತಾಂತರನೇ, ಹಿಂದುತ್ವಕ್ಕೆ ಹೋಗೋದು ಕೂಡ. ಮತ್ತು ನಮ್ಮದು ಆದಿವಾಸಿ ಕಲ್ಚರ್ ಇದೆ. ನಾವು ಆದಿ ಮೂಲ ಆದಿವಾಸಿಗಳು, ಆದಿ ಕಲ್ಚರ್ ಇದೆ ನಮ್ಮದು. ಆ ಕಲ್ಚರ್ ಬಿಟ್ಟು ನಾವು ಎಲ್ಲೂ ಹೋಗಂಗಿಲ್ಲ. ನಾವು ರಾಮಕೃಷ್ಣ ಇವ್ರಿಗೆ ಪೂಜೆ ಮಾಡೋಂಗಿಲ್ಲ. ನಾವು ನಮ್ಮದೇ ಆದ ದೇವ್ರುಗಳಿದೆ. ನಮ್ಮದು ಪಟ್ಲದ ಮಾರಮ್ಮ, ಪಟ್ಲದ ಅವ್ವ ಇದೆ, ನಮ್ಮ ಬಿಸ್ಲೋಡಿ ಮಾರವ್ವ ಇದೆ, ನಮ್ಮ ಕಾಡು ದೇವ್ರುಗಳಿದೆ. ಈ ಥರ ನಮ್ಮ ಕಾಡು ದೇವ್ರುಗಳನ್ನ ನಾವು ಆಚಾರ ವಿಚಾರನ ಪೂಜೆ ಮಾಡೋ ದಿಕ್ಕಲ್ಲಿ ಅವ್ರು ಸಪೋರ್ಟ್ ಮಾಡಬೇಕು. ಅದೊಂದು ನಾವು ಸ್ವಲ್ಪ ಅದನ್ನು ಕೂಡ ನಾವು ವಿರೋಧಿಸ್ತಾ ಇದ್ದೀವಿ. ಅದು ಬಿಟ್ಟರೆ ವನವಾಸಿ ಕಲ್ಯಾಣದಿಂದ ಕೆಲವು ಮಾರ್ಗದರ್ಶನ ತುಂಬ ಚೆನ್ನಾಗಿ ಆಗ್ತಾಯಿದೆ ನಮಗೆ. ಅದು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರಾಗಿರ್ಬೋದು, ಅವರು ಎಜುಕೇಷನ್ ಕೊಡೋಂಥದ್ದು, ಈ ಸಂಘ ಸಂಸ್ಥೆಗಳು ಕೆಲವೊಂದು ಬಿ ಕೆ ಎಸ್ ಸಂಘ ಸಂಸ್ಥೆಗಳಿದೆ. ಸಾಕಷ್ಟು ಸಂಘ ಸಂಸ್ಥೆಗಳು ಕೂಡ ನಮಗೆ ಬುದ್ಧಿಯನ್ನು ಕಲಿಸಿದೆ. ಆದರೆ ಅವರು ಅವ್ರದ್ದು ಒಂದು ಚೌಕಟ್ಟು ಇರ್ತದೆ. ಆ ಚೌಕಟ್ಟು ಒಳಗಡೆ ಸಂಘ ಸಂಸ್ಥೆ ಬಗ್ಗೆ ನಾವು ನಿಷ್ಠುರ ಮಾಡೋಂಗಿಲ್ಲ. ನಾ ಸ್ವಯಂ ಸೇವಾ ಸಂಸ್ಥೆಗಳು ಅವ್ರು ಏನೋ ಒಂದು ಮೂಲ ಉದ್ದೇಶ ಇಟ್ಕೊಬರ್ತಾರೆ, ಆ ಮೂಲ ಉದ್ದೇಶದ ಪ್ರಕಾರ ಕೆಲಸ ಮಾಡ್ತಾರೆ ಅವರು. ಆ ಕೆಲಸದಲ್ಲಿ ಫೇಲ್ಯೂರ್ ಆಗಿಲ್ಲ ಅವರು. ನಾವಂತೀವಿ ಏ ಸಂ ಸ್ವಯಂ ಸೇವಾ ಸಂಸ್ಥೆಗಳು ಬಂದು ಹಂಗೆ ಮಾಡಿವಿ ಹಿಂಗೆ ಮಾಡಿದೆ ಇಲ್ಲ, ಅವ್ರು ಬಂದದ್ರಿಂದ ನಮ್ಗೆ ಸ್ವಲ್ಪ ನಾಗರಿಕತೆ ಬೆಳೆದಿರೋದು. ಸ್ವಯಂ ಸೇವಾ ಸಂಸ್ಥೆಗಳು ಕೈ ಜೋಡಿಸಿಲ್ಲ ಅಂತಂದರೆ, ನಮ್ಗೆ ಸೇತುವೆಯಾಗಿ ನಿಂತ್ಕೊಂಡಿಲ್ಲ ಅಂದ್ರೆ ಅದು ಇನ್ನೂ ಕೂಡ ಸರ್ಕಾರ ನಮ್ಮನ್ನು ಮೇಲೆ ಎತ್ತಿದ್ದಿಲ್ಲ, ಇನ್ನೂ ಕೂಡ ಹಂಗೆ ಇರಿಸ್ತಿದ್ರು. ಸರ್ಕಾರಕ್ಕೆ ಮತ್ತು ಆದಿವಾಸಿಗಳಿಗೆ ಸೇತುವೆಯಾಗಿ ನಿಂತಿರೋರೇ ಸ್ವಯಂ ಸೇವಾ ಸಂಸ್ಥೆಗಳು. ಅದು ಕೆಲವೊಂದು ಸಣ್ಣ ಪುಟ್ಟ ತಪ್ಪು ಮಾಡ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಎಲ್ಲನೂ ಒಳ್ಳೇದು ಅಂತ ಹೇಳಲ್ಲ. ಇದ್ದದ್ರಲ್ಲಿ ಎಲ್ಲನೂ ತಪ್ಪೇ ಮಾಡ್ಕೊಂಡು ಹೋಯ್ತಾ ಇಲ್ಲ ಅವರು. ನಮ್ಮ ಅವರಿಂದನೂ ಕೂಡ ನಾವು ನಮ್ಮ ಆದಿವಾಸಿಗಳು ಮೇಲೆ ಬಂದಿದ್ದೀವಿ ನಾವು. ಈಗ ನಾವೆಲ್ಲ ಮಾ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ ಅಂತಂದರೆ ನಮ್ಮ ಸ್ವಾಮಿ ವಿವೇಕಾನಂದ ಮೂವ್ಮೆಂಟ್ ಆಗಿರ್ಬೋದು, ಬಿ ಕೆ ಎಸ್ ಆಗಿರ್ಬೋದು, ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಇರ್ಬೋದು, ಲ್ಯಾಂಪ್ ಸೊಸೈಟಿ ಇರ್ಬೋದು, ಇಲ್ಲೆಲ್ಲ ನಾವು ಹೋರಾಟ ಮಾಡಿದ್ದಕ್ಕೆ ಇಷ್ಟು ಇವತ್ತು ಒಂದು ಧೈರ್ಯವಾಗಿ ನಿಂತು ಸಾಕಷ್ಟು ವಿಷಯಗಳು ತಿಳ್ಕೊಂಡು ಮಾತಾಡ್ತಾ ಇರೋದು. ಈ ಥರ ಬಂದಾಗ ನಮ್ಮ ಮೂಲ ಆದಿವಾಸಿಗಳಲ್ಲಿ ಮುಖಂಡರುಗಳು ಕೆಲವೊಂದು ಹೋರಾಟಗಳನ್ನ ಮಾಡಿದ್ದಾರೆ. ಅದ ಅಂಥದ್ರಲ್ಲಿ ನಮ್ಮ ಮತ್ತು ಸೋಮಣ್ಣ ಅವರು ಇರ್ಬೋದು, ಕರಿಯಪ್ಪ ಅವ್ರು ಇರ್ಬೋದು, ನಮ್ಮ ಬಸವರಾಜ್ ಇರ್ಬೋದು, ಬಸವರಾಜ್ ಅಣ್ಣವ್ರು ತೀರೋಗ್ಬಿಟ್ರವರೆಲ್ಲ ಅವ್ರು ಇರ್ಬೋದು, ನಮ್ಮ ಕಾವೇರಣ್ಣವ್ರು ಇರ್ಬೋದು, ನಮ್ಮ ಎಂ ಕೃಷ್ಣಯ್ಯನವ್ರು ಇರ್ಬೋದು, ಈ ಥರ ನಮ್ಮ ಕಾಳಪ್ಪ ಅವರು, ನಮ್ಮ ಪುಟ್ಟಬಸವ ಅವರಾಗಿರ್ಬೋದು, ಶೈಲೇಂದ್ರ ಆಗಿರ್ಬೋದು, ನಟರಾಜ್ ಆಗಿರ್ಬೋದು, ವಿಜಯ್ ಕುಮಾರ್ ಆಗಿರ್ಬೋದು, ನಮ್ಮ ಚಿಕ್ಕಯ್ಯನವರು, ಅಲ್ಲಿ ಚಿಕ್ಕಯ್ಯನವ್ರು ನಿಂತಿದ್ದಾರೆ ಒಬ್ಬರು ಕೆಬ್ಬೆಪುರದಲ್ಲಿ, ಆ ಚಿ ಕೆಬ್ಬೆಪುರ ಚಿಕ್ಕಯ್ಯನವರು, ನಮ್ಮ ರಾಜಣ್ಣ ಅಂತಿದ್ದಾರೆ, ಕೆಬ್ಬೆಪುರದ ರಾಜಣ್ಣ ಅಂತಿದ್ದಾರೆ. ಇವರೆಲ್ಲ ಕೂಡ ಮೂಲ ಆದಿವಾಸಿಗಳಿಗೋಸ್ಕರ ಬಸಪ್ಪಣ್ಣ ಅಂತಿದ್ರು, ತೀರೋಗ್ಬಿಟ್ರು. ಶಿವಣ್ಣ ಅಂತಿದ್ರು ನಂಜನಗೂಡು ತಾಲೂಕು, ಅವ್ರು ಇದ್ದಾರೆ, ಮಾನಸಿಕ ರೋಗಿಯಾಗಿದ್ದಾರೆ, ಇದೇ ಥರ ಹೋರಾಟ ಮಾಡಿ ಮಾಡಿ ಮಾನಸಿಕ ರೋಗಿಯಾಗಿದ್ದಾರೆ. ಇಂಥವರೆಲ್ಲ ಕೂಡ ಶ್ರಮದಿಂದ ಇವತ್ತೇನೋ ಒಂದು ಎಷ್ಟೋ ದಕ್ತಾ ಇದೆ, ಸಣ್ಣ ಪುಟ್ಟ ಒಂದು ನಾವು ಸಾಧಿಸ್ಕೊಳಕ್ಕೆ ಆದರೂ ಕೂಡ ಸಾಮಾಜಿಕವಾಗಿ ನಾಗರಿಕ ಅನ್ಸ್ಕೊಳಕ್ಕೆ ಆಯ್ತಾಯಿಲ್ಲ ನಮ್ಮ ಕೈಲಿ. ಯಾಕೆ ನಾಗರಿಕ ಅನ್ಸ್ಕೊಳಕ್ಕೆ ಆಯ್ತಿಲ್ಲ ಅಂದ್ರೆ ನಮಗೆ ಶಕ್ತಿ ಇಲ್ಲ. ಯಾವ ಥರ ಶಕ್ತಿ ಇಲ್ಲ? ಆರ್ಥಿಕವಾಗಿ ಶಕ್ತಿ ಇಲ್ಲ, ರಾಜಕೀಯವಾಗಿ ಶಕ್ತಿ ಇಲ್ಲ, ಮಾನಸಿಕವಾಗಿ ಶಕ್ತಿ ಇಲ್ಲ. ನಮ್ಗೆ ಯಾವುದೇ ರೀತಿ ನಮಗೆ ಏನೋ ನಾವು ಸ್ವತಂತ್ರತೆ ಇಲ್ಲ ನಮಗೆ ಒಟ್ಟಾರೆ. ಇನ್ನೂ ಕೂಡ ನಾವು ದಿಗ್ಬಂಧನಲ್ಲಿದ್ದೀವಿ. ಹಾಗಾಗಿ ನಮಗೆ ನಾವು ಆದಿವಾಸಿಗಳು ತುಂಬ ನಶಿಸೋಗಿರೋದ್ರಲ್ಲಿ ಇನ್ನು ಸ್ವಲ್ಪ ದಿನ ಎಷ್ಟೋ ಜಾತಿಗಳು ನಮ್ಮ ಆದಿವಾಸಿಗಳಲ್ಲಿ ಇನ್ನೂ ಎಷ್ಟೋ ಜನ ನಶಿಸಿ ಹೋಗ್ತಾ ಇದ್ದಾರೆ, ಜನಾಂಗ ಜಾತಿ ಜನಾಂಗ ನಶಿಸಿ ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಯಾವ್ದಾರ ಒಂದು ಜ ಜಾತಿನ ನೋಡ್ಬೇಕಂದ್ರೆ ಪೇಪರ್, ಟಿ ವಿಲಿ ಮತ್ತು ಪುಸ್ತಕದಲ್ಲಿ ಬರೆದು ನೋಡ್ಬೇಕಾಗತ್ತೆ ಅಂಥ ಒಂದು ಇದು ಬರ್ತದೆ. ಯಾಕಂದ್ರೆ ಈಗಾಗಲೇ ನಮ್ಮ ಕೆಲವರೆಲ್ಲ ಈಗ ಬೇರೆ ಬೇರೆ ಬೇಡದಿಂದ ಕುಡಿಸಿ ಕುಡಿಸಿ ನಮ್ಮ ಕೆಲವು ಆದಿವಾಸಿಗಳು ಎಲ್ಲ ಅರವತ್ತು ನೂರು ವರ್ಷ ಬದುಕೋರು ಅರವತ್ತು ವರ್ಷಕ್ಕೆ ಬಂದು ಅರವತ್ತು ವರ್ಷ ಬಂದು ಮೂವತ್ತು ವರ್ಷಕ್ಕೆ ಬಂದಿದ್ದಾರೆ. ಈಗ ಆ ಮೂವತ್ತು ವರ್ಷ ಹೆಚ್ಚಿಗೆ ಆಯುಸ್ಸು ನೋಡಿ, ಈಗ ಎಷ್ಟೋ ಜನ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಸತ್ತೋಗ್ತಾವ್ರೆ. ಈಗ ರೋಗ ರುಜಿನಗಳು ಜಾಸ್ತಿ ಆಗ್ತಾಯಿದೆ, ಅವರಲ್ಲಿ ಶಕ್ತಿ ಇಲ್ಲ, ದೇಹದಲ್ಲಿ ಶಕ್ತಿ ಇಲ್ಲ. ಇದಕ್ಕೆಲ್ಲ ಕಾರಣ ಸರ್ಕಾರ ನೀಡ್ತಕ್ಕಂಥ ಒಂದು ದೌರ್ಬಲ್ಯ ಆಹಾರ ಪದಾರ್ಥಗಳು, ಜೊತೆಗೆ ಈ ಪರಿಸರದಲ್ಲಿ ಮಾರ್ತಕ್ಕಂಥ ಈ ದುಷ್ಪಿಡ್ಗಗಳು, ಈಗ ಕುಡ್ತಾ ಇರ್ಬೋದು. ಈಗ ಸಮಾಜ ಏನು ಹೇಳುತ್ತೆ, ಏ ಅವ್ರು ಮಾರ್ತಾರಪ್ಪ ನೀವು ಕುಡಿಯೋರೆ ಅಂತವ್ರು ಅಂತ ಕೇಳುತ್ತೆ ಸರ್. ಈಗ ನಾವೇನು ಮುಗ್ಧರು, ನಮ್ಗೇನು ಗೊತ್ತಿಲ್ಲ ಸರ್. ಈಗೇನು ಒಂದ್ಸಲ ಬಲಿ ಆದ್ರೆ ಅದಕ್ಕೆ ಚಟಕ್ಕೆ ಬಲಿ ಆಗ್ಬಿಡ್ತೀವಿ ನಾವು. ಅಷ್ಟೊಂದು ಮಾ ಈಗ ಎಲ್ಲರೂ ಕುಡಿತಾರೆ, ಪ್ರತಿಯೊಬ್ಬ ನಾಗರಿಕರು ಕುಡಿತಾರೆ. ಅಂದ್ರೆ ಅವರು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಕುಡ್ದು ಅವ್ರ ಜೀವನ ಸಾಕತ್ತಾರೆ. ಎಷ್ಟು ಕುಡಿತಾರೆ ಅಷ್ಟೇ ತಿಂತಾರೆ. ನಮ್ಮವ್ರು ಹಂಗಿಲ್ಲ, ತಿನ್ನೋಕ್ಕೆ ಏನೂ ಇಲ್ವಲ್ಲ, ಆಸೆ ತೋರಿಸ್ಬಿಡ್ತಾರೆ, ಕುಡಿದು ಬಿಡ್ತಾರೆ. ಕುಡಿದು ನಮ್ಮಲ್ಲಿ ಕುಡಿತಾನೆ ಇರ್ತಾರೆ, ಕುಡಿತಾನೆ ಇರ್ತಾರೆ, ಗೇದದೆಲ್ಲ ಕುಡಿತಾರೆ. ಹಂಗನ್ಬಿಟ್ಟು ಅದು ನಮ್ಮ ದೌರ್ಬಲ್ಯ ಅಲ್ಲ, ಅದು ಸಮಾಜದ ದೌರ್ಬಲ್ಯ ಅದು.
ಹಂಗಾಗಿ ಇದ್ರೂ ಕೂಡ ನಮಗೆ ಒಂದು ನಮ್ಮ ಆದಿವಾಸಿಗಳಿಗೆ ಒಂದು ದೊಡ್ಡ ಕೊಡ್ಲಿಪೆಟ್ಟು. ಜೊತೆಗೆ ಎಷ್ಟೋ ಕುಟುಂಬಗಳಿಗೆ ಈಗ ಮುಜಾಫರ್ ಅಸಾದಿ ವರದಿನಲ್ಲಿ ಒಂದು ವರದಿ ಆಗುತ್ತೆ. ಆ ಮುಜಾಫರ್ ಅಸಾದಿ ಸಾ ಮೂರು ಸಾವಿರದ ಎಂಟುನೂರು ಚಿಲ್ಲರೆ ಜನರಿಗೆ ಪುನರ್ವಸತಿ ಆಗಬೇಕು ಅಂತಿರುತ್ತೆ. ಅದು ಇನ್ನೂ ಕೂಡ ಆಗಿ ಹತ್ತು ಹದಿನೈದು ವರ್ಷ ಆಗಿದ್ರು ಕೂಡ ಇನ್ನೂ ಕೂಡ ಅದು ರಾಜ್ಯ ಸರ್ಕಾರ ಅನುಮೋದನೆ ಮಾಡೋಕ್ಕಾಯ್ತಾ ಇಲ್ಲ. ಯಾಕೆ ಅನುಮೋದನೆ ಮಾಡೋಕ್ಕಾಯ್ತಾ ಅಂದರೆ, ಇವ್ರು ಅನುಮೋದನೆ ಮಾಡಿಬಿಟ್ರೆ ಇವರೆಲ್ಲೋ ಬೆಳೆದು ಬಿಡ್ತಾರೆ, ಇವ್ರು ಏನೋ ಉದ್ಧಾರ ಆಗ್ಬಿಡ್ತಾರೆ ಅನ್ನೋದು ಒಂದು ಸರ್ಕಾರಕ್ಕೆ ಒಂದು ಈ ಇದು. ಇಲ್ಲಾಂದ್ರೆ ಈ ಮುಂದುವರೆದ ಜನಾಂಗ ಏನು ಹೊಸ್ದಾಗಿ ಬಂದಿರಲ್ಲ, ಅವ್ರು ಅವ್ರ ವಿರುದ್ಧ ನಾವು ಹೋರಾಡೋಕ್ಕಾಗಲ್ವಲ್ಲ, ಅವ್ರ ವೋಟ್ ಬ್ಯಾಂಕ್ ಹಾಳಾಗುತ್ತಲ್ಲ. ಇದೆಲ್ಲ ಕೂಡ ನಮ್ಮ ಆದಿವಾಸಿಗಳ ದೊಡ್ಡ ಕೊಡ್ಲಿಪೆಟ್ಟು. ಆಮೇಲೆ ನಮ್ಮ ಆಚಾರ ವಿಚಾರ ಅಂತ ಬಂದಾಗ ಈ ಸರ್ಕಾರ ಏನು ಮಾಡ್ಬೇಕಾಗತ್ತೆ ಅಂದ್ರೆ, ನಿಜವಾದ ಸುಳ್ಳು ಜಾತಿ ಪತ್ರ ತಗೊಂಡ್ರವ್ರನ್ನ ನಿರ್ಮೂಲನೆ ಮಾಡಿ ನಿಜವಾದ ಜನಾಂಗನ ಮೇಲೆತ್ತಿ ನಮ್ಮ ಸಂಪ್ರದಾಯಬದ್ಧವಾದ ಗುಡ್ಡಪ್ಪನ ಪದ್ಧತಿ ಮತ್ತು ಯಜಮಾನಿಕೆ ಪದ್ಧತಿ, ಹಿಂದೆ ಏನಿತ್ತು ನಮ್ಮ ಆಡಿಗಳಲ್ಲಿ ಪೋಡ್ಗಳಲ್ಲಿ ಏನೇನು ಸಂಪ್ರದಾಯ ಇತ್ತು, ನಮ್ಮ ದಯ್ಯ ದೇವ್ರುಗಳ್ಗೆ ಹೋಗಕ್ಕೆ ಬಿಡಬೇಕು, ಕಾಡೊಳಗಡೆ ಸ್ವತಂತ್ರ ಹೋಗಕ್ಕೆ ಬಿಡ್ಬೇಕು. ನಾವೇನು ಕಾಡೊಳಗಡೆ ಹೋದ ತಕ್ಷಣ ನಾವು ಗಂಧ ಕೈ ಹಾಕೋ ಕೆಟ್ಟದ್ದು ಮಾಡೋಕೆ ಹೋಗಲ್ಲ. ನಮಗೂ ಒಂದು ನೀತಿ ನಿಯಮಗಳಿದೆ. ನಾವು ನಾವು ಬೇರೆಯವ್ರಿಗೂ ಏನು ಆಸೆ ಆಕಾಂಕ್ಷೆಗೆಲ್ಲ ಎಲ್ಲೋ ಹತ್ತು ಜನರಲ್ಲಿ ಒಬ್ರು ಮಾಡ್ಬಿಡ್ತಾರೆ, ನಾನು ಇಲ್ಲ ಅಂತ ಅದನ್ನು ಸಾಬೀತುಪಡಿಸ್ಕೊಳ್ಳಲ್ಲ. ಹತ್ತು ಜನರಲ್ಲಿ ಒಬ್ರು ಮಾಡ್ಬಿಡ್ತಾರೆ, ಯಾತಕ್ಕೋಸ್ಕರ ಮಾಡ್ತಾರೆ? ಹೊಟ್ಟೆಪಾಡು ಆಸೆ. ಯಾವನೊಬ್ಬ ಏ ನಿನ್ಗೆ ಐನೂರು ರೂಪಾಯಿ ಕೊಡ್ತೀನಿ ಏನೋ ತಗೋಬಾ ಅಂತಾನೆ, ಆ ಐನೂರು ರೂಪಾಯಿನ ಆಸೆಗೋಸ್ಕರ ಏನು ಮಾಡ್ತಾನೆ, ಹೋಯ್ತಾನೆ ಅವ. ಅದು ಬಿಟ್ರೆ ಅವ ನಾನು ಮಾಡಿ ಮನೆ ಕಟ್ಸ್ಬೇಕು, ಬಿಲ್ಡಿಂಗ್ ಕಟ್ಸ್ಬೇಕು, ನನ್ನ ಮಗನ ಹೈಯರ್ ಎಜುಕೇಷನ್ ಮಾಡಿಸ್ಬೇಕು, ನನ್ನ ಮಗ ಪಿ ಎಚ್ ಡಿ ಮಾಡಿಸ್ಬೇಕು ಅಂದ್ಬಿಟ್ಟು ಯಾರು ಗಂಧ ಕದಿಯಕ್ಕೆ ಹೋಗಲ್ಲ, ಯಾರು ಮರ ಕದಿಯಕ್ಕೆ ಹೋಗಲ್ಲ. ಅವನು ಅವತ್ತಿನ ದಿನದ ಹೊಟ್ಟೆಪಾಡು, ಏನು ಐನೂರು ರೂಪಾಯಿಗೆ ಸಿಕ್ಕರೆ ಕುಡ್ಕೋಬೋದು, ತಿನ್ಕೋಬೋದು, ನನ್ನ ಮಕ್ಳಿಗೆ ಒಳ್ಳೆ ಊಟ ಹಾಕ್ಬೋದು ಅನ್ನೋ ಒಂದು ಸಣ್ಣ ಆಸೆಗೋಸ್ಕರ ದೊಡ್ಡ ತಪ್ಪು ಮಾಡ್ಬಿಡ್ತಾರೆ. ಅದು ದೊಡ್ಡ ತಪ್ಪು ಅಂತ ನಮ್ಮವ್ರಿಗೆ ಗೊತ್ತಿಲ್ಲ. ಅದು ಅದು ಈ ಸಮಾಜದ ಪ್ರಾಬ್ಲಮ್. ಅದು ಅರಿವು ಮೂಡಿಸ್ಬೇಕು. ಅರಣ್ಯ ಇಲಾಖೆಯವರು ಯಾಕೆ ನಮ್ಮ ಜೊತೆ ಸಂಬಂಧ ಇಟ್ಕೋಬಾರ್ದು? ಯಾಕೆ ನಮ್ಮನ್ನು ಒಂದು ಕಮಿಟಿ ಮಾಡಿ ಅರಣ್ಯ ಇಲಾಖೆಯವರು ತಿಂಗ್ಳಿಗೊಂದ್ಸಲ ಒಂದೊಂದು ಸಭೆ ಮಾಡಬಾರ್ದು ಆಡಿ ಆಡಿಗಳಲ್ಲಿ? ಯಾಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಬಾರ್ದು? ಯಾಕೆ ದ್ವೇಷಗಳ ಶತ್ರುಗಳಾಗಿ ಯಾಕೆ ನೋಡ್ಬೇಕು ಅವ್ರನ್ನ? ಬರಲಿ, ಪ್ರತಿ ಆಡಿಗೂ ಬರಲಿ, ರೇಂಜರ್ ಬರಲಿ, ಫಾರೆಸ್ಟರ್ ಬರಲಿ, ಗಾರ್ಡ್ ಬರಲಿ, ವಾಷರ್ಗಳು ಬರಲಿ, ಬಂದು ಸೌಹಾರ್ದತೆ ಒಂದು ಸಭೆ ಮಾಡಲಿ. ಇದು ತಪ್ಪು, ಇದು ಸರಿ ಇಲ್ಲ, ಇದು ಗಂಧ ಬಂದ್ರೆ ಹಿಂಗೆ ಕೇಸ್ ಆಗುತ್ತೆ, ಮರ ಕಡಿದ್ರೆ ಹಿಂಗೆ ಕೇಸ್ ಆಗುತ್ತೆ, ಮಾಂಸ ಮಾಂಸ ತಂದ್ರೆ ಹಿಂಗೆ ಕೇಸ್ ಆಗುತ್ತೆ ಅಂತ ಒಂದು ಅವೇರ್ನೆಸ್ ಮೂಡಿಸ್ಲಿ. ಶತ್ರುಗಳ ಥರ ಯಾಕೆ ನೋಡ್ಬೇಕು ಅವರು? ಅದಕ್ಕೊಂದಷ್ಟು ಫಂಡ್ ರಿಲೀಸ್ ಮಾಡಿಸ್ಕೊಳ್ಳಿ ಅವರು. ಸರ್ಕಾರದಲ್ಲಿ ದುಡ್ಡಿಲ್ವಾ? ಆಮೇಲೆ ಇವ್ರು ಕೊಳ್ಳೆ ಹೊಡಿತಾರಲ್ಲ ಸರ್, ಇವ್ ಅವ್ರಿಗಿಂತ ಏನು ದೊಡ್ಡದಲ್ಲ ಸರ್, ಇವ್ರು ಕೊಡೆ ಒಳೆ ಕೊಳ್ಳೆಗೆ ಬೇರೆಯವ್ರಿಗಿಂತ ನಮ್ಮ ಆದಿವಾಸಿಗಳಿಗೂ ದೊಡ್ಡ ಕೊಳ್ಳೆ ಹೊಡಿತಾರೆ ಅವರು. ಅವರು ರೋಡ್ ಮಾಡ್ತೀನಿ ಅಂದ್ಬಿಟ್ಟು ಬಿಲ್ ತಕ ತಿಂತಾರೆ, ಮರಗಳಕ್ಕೆ ಪ್ರಾಣಿಗಳಿಗೆ ನೀರು ಹಾಕಿನಿ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ದುಡ್ಡು ತಕತಿ ಬಿಲ್ ಮಾಡ್ಕೊ ತಿಂತಾರೆ, ಮರಗಳಿಗೆ ಪೋಸ್ಟ್ ಗೊಬ್ಬರ ಹಾಕಿ ಅಂದ್ಬಿಟ್ಟು ದುಡ್ಡು ತಕ ತಿಂತಾರೆ, ಆ ಲಾಂಟೆನ ತೆಗಿಸಿ ಅಂದ್ಬಿಟ್ಟು ದುಡ್ಡು ತಕ ತಿಂತಾರೆ. ಅಂಥದ್ದು ಸರ್ಚ್ ಮಾಡಿದ್ರೆ ದೊಡ್ಡ ಕಳ್ಳರು ಅವರೇ, ಅರಣ್ಯ ಇಲಾಖೆಯವರೇ, ನಾವಲ್ಲ. ನಾವೊಂದು ಏನೋ ಗೊತ್ತಿಲ್ದನ ಗುರಿ ಇಲ್ದನ ಒಂದಿಂದ ಹೊಟ್ಟೆಪಾಡ್ಗೆ ಹೋಗಿ ಒಂದು ಗಂಧನ ಒಂದು ಮರನ ಏನೋ ತಂದ್ಬಿಡ್ತಾರ, ಅದು ಕಾನೂನಾತ್ಮಕವಾಗಿ ತಪ್ಪೇ ಅದು. ಆದ್ರೆ ಅರಿವಿಲ್ವಲ್ಲ ಸರ್.
ಸಮಾಜದ ಅರಿವಿಲ್ವಲ್ಲ, ಅರಿವು ಮೂಡಿಸೋರು ಯಾರು? ಅರಣ್ಯ ಇಲಾಖೆಯವ್ರು ಮಾಡ್ಬೇಕಾ ಕೆಲಸನ. ಪ್ರತಿ ಆಡಿಗಳಿಗೂ ಬರಬೇಕು, ಆಡಿ ಅರಣ್ಯಕ್ಕೆ ಸಮಿತಿ ಅವ್ರು ಮಾಡಬೇಕು. ಅವ್ರು ಮಾಡಿ ಅಲ್ಲಿ ಅವರು ಕೂಡ ಒಬ್ಬರು ಸದಸ್ಯರಾಗಿರ್ಬೇಕು. ಆ ಸದಸ್ಯತ್ವದಲ್ಲಿ ಅವ್ರು ಬಂದು ಕೂತ್ಕೊಂಡು ನೋಡಿ ನೋಡಪ್ಪ ಇದು ಇದನ್ನು ಮುಟ್ಟಬಾರ್ದು, ನೀವು ಕಾಡ್ಗೆ ಹೋಗ್ಬಾರ್ದು, ನೀವು ಕಾಡ್ಗೆ ಹೋದ್ರು ಕೂಡ ಇದನ್ನು ತಗೊಬನ್ನಿ, ಇಂಥದ್ದು ಮುಟ್ಟಬೇಡಿ, ಇದನ್ನ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದಾಗ ಸೌಹಾರ್ದ ಬಾಂಧವ್ಯ ಬೆಳೀತದ. ಕಾಡು, ನಾವು ಆದಿವಾಸಿಗಳು ಕಾಡಿನ ವಿರೋಧಿಗಳಲ್ಲ, ನಾವು ನಾವು ಕಾಡಿನ ಪರಿಸರ ಪ್ರೇಮಿಗಳು. ನಾವು ನಾವು ಕಾಡನ್ನೇ ಆರಾಧ್ಯ ದೇವರು ಅಂತ ಪೂಜಿಸೋರು, ಮರಗಳನ್ನೇ ದೇವರು ಅಂತ ಪೂಜಿಸೋರು, ನಾವು ಪ್ರಾಣಿಗಳನ್ನ ದೇವರು ಅಂತ ಪೂಜಿಸೋರು. ಪ್ರಾಣಿಗಳಿಗೆ ದೇವ್ರ ಪಟ್ಟ ಕೊಟ್ಟವ್ರು ನಮ್ಮ ಆದಿವಾಸಿಗಳು, ಈ ಸಾರ್ವಜನಿಕರಲ್ಲ. ದ ಪ್ರಾಣಿಗಳಿಗೆ ಹುಲಿ ಸ್ವಾ ಹುಲಿರಾಯ, ಆನೆ ಸ್ವಾಮಿ ಅಂತೆಲ್ಲ ದೇವರು, ಆನೆ ಪ್ರತಿಯೊಂದು ಪ್ರಾಣಿಗಳಿಗೂ ದೇವರ ಹೆಸರಿಟ್ಟರು ದೇವರು ಅಂತ ಗುರುತಿಸ್ತಾರೆ ನಾವು ಆದಿವಾಸಿಗಳು. ಆದಿವಾಸಿಗಳು ಯಾವತ್ತೂ ಕೂಡ ಕೆಟ್ಟದ್ದು ಮಾಡಲ್ಲ ಅರಣ್ಯಕ್ಕೆ, ಕಾಡಿಗೆ. ಆದ್ರೆ ಪರಿಸರ ಹಂಗೆ ಮಾಡಿಸ್ತಾ ಇದೆ ನಮ್ಮ ಕೈಲಿ, ಪರಿಸ್ಥಿತಿ ಹಂಗೆ ಮಾಡಿಸ್ತಾ ಇದೆ. ಅದನ್ನು ಸೌಹಾರ್ದತೆಯಿಂದ ಕಾಪಾಡ್ಕೊಂಡೋದ್ರೆ ನಾವು ಯಾವ ಕಾರಣಕ್ಕೂ ನಾವು ವಿರೋಧಿಗಳಲ್ಲ, ಕಾಡಿನ ವಿರೋಧಿಗಳಲ್ಲ ನಾವು. ಇದು ಒಂದು ದೊಡ್ಡ ಒಂದು ಪಿಡುಗು ನಮ್ಮ ಆದಿವಾಸಿಗಳಿಗೆ. ಇಷ್ಟೆಲ್ಲ ಆದಮೇಲೆ ಒಟ್ಟಾರೆ ನಾವು ಆದಿವಾಸಿಗಳೆಲ್ಲ ಮುಂದುವರಿಬೇಕು ಅಂತಂದರೆ ಸರ್ಕಾರ ನಮ್ಮ ಜ ನಮಗೆ ರಾಜಕೀಯ ಸ್ಥಾನಮಾನ ಕೊಡಬೇಕು. ಮತ್ತು ಪ್ರತಿಯೊಬ್ಬರಿಗೂ ಏನು ಎಸ್ ಎಲ್ ಸಿ ತನಕ ಏಳನೇ ಕ್ಲಾಸ್ ಓದಿರೋರು ಕೂಡ ಕೆಲಸ ಕೊಡಬೇಕು ಸರ್ಕಾರ. ಪ್ರತ್ಯೇಕ ಮಾಡಬೇಕು ನಮ್ಮನ್ನು. ಆದಿವಾಸಿಗಳು ಏಳನೇ ಕ್ಲಾಸ್ ಓದಿರೋರಿಗೆ ವಾ ಒಂದು ಕಸ ಗುಡ್ಸೋ ಕೆಲಸ ಆಗಲಿ, ಪಿ ಒನ್ ಕೆಲಸ ಆಗಲಿ ಸರ್, ಎಷ್ಟು ನಲವತ್ತೊಂಬತ್ತು ಐವತ್ತು ಇಲಾಖೆಗಳಿದೆ. ಆ ಇಲಾಖೆಯಲ್ಲಿ ಒಂದೊಂದು ಇಲಾಖೆಯಲ್ಲೂ ಒಂದೊಂದು ತಾಲೂಕಲ್ಲಿ ಇಪ್ಪಿಪ್ಪತ್ತು ಜನ ತಗೊಂಡ್ರು, ಒಂದು ತಾಲೂಕಲ್ಲಿ ಇಪ್ಪತ್ತು ಇಪ್ಪತ್ತೈದು ಇಲಾಖೆಗಳಿದೆ. ಇಪ್ಪತ್ತು ಜನ ತಗೊಂಡು ಎರಡುವರೆ ಸಾವಿರ ಮೂರು ಸಾವಿರ ಜನ ಆಗ್ತಾರೆ. ಆವಾಗ ನಮ್ಗೆ ನಿರುದ್ಯೋಗ ಸಮಸ್ಯೆ ಹೋಗುತ್ತೆ. ಆವಾಗ ಯಾರು ಕಳ್ತನ ಮಾಡಲ್ಲ. ನಾವು ನಾಗರಿಕ ಪ್ರಪಂಚ ಬುದ್ಧಿ ಹೇಳ್ತೀವಿ ನಾವೇ, ಇದು ಮಾಡಬೇಡಿ, ತಪ್ಪು ಸರಿ ಅಂತ ನಾವೇ ಬುದ್ಧಿ ಹೇಳ್ತೀವಿ. ಮೊದಲು ನಮಗೆ ಮೊದಲನೇದಾಗಿ ಆರೋಗ್ಯ ಸಮಸ್ಯೆ, ಎರಡನೇದಾಗಿ ವಿದ್ಯುತ್ ಸಮಸ್ಯೆ, ಮೂರನೇದಾಗಿ ನಿರುದ್ಯೋಗ ಸಮಸ್ಯೆ, ನಾಲ್ಕನೇದಾಗಿ ರಾಜಕೀಯ ಸ್ಥಾನಮಾನ, ಐದನೇದಾಗಿ ನಮಗೆ ಸಂಪತ್ತು. ಈಗ ಭೂ ಒಡೆತನ ಯೋಜನೆ ಅಂತ ಸರ್ಕಾರದಲ್ಲಿದೆ, ಅದನ್ನು ಅಡ್ಡಗೋಡ ಮೇಲೆ ದೀಪ ಇಟ್ಟಂಗೆ ಇಟ್ಟವ್ರೆ. ಎಸ್ ಸಿ ಎಸ್ ಟಿಗಳಿಗೆ ಭೂ ಒಡೆತನ ಯೋಜನೆ ಎರಡು ಎಕರೆ ಭೂಮಿ ತಗೊಡ್ಬೇಕು, ಇಪ್ಪತ್ತು ಲಕ್ಷ ಕೊಟ್ಟು ಭೂಮಿ ತಗೊಡ್ಬೇಕು ಅಂದಿರೆ. ಅದಕ್ಕೆ ಹೆಂಗೆ ಅಡ್ಡಗೋಡ ಮೇಲೆ ದೀಪ ದೀಪ ಇಟ್ಟಾರ ಅಂದರೆ, ಏನು ಸಬ್ ರಿಜಿಸ್ಟರ್ ಆ ತಾಲೂಕಿನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನು ರೈಟ್ ಇರ್ತದೋ ಅದರ ಒನ್ ಇಷ್ಟು ತ್ರೀ ಅಂತೆ. ಒನ್ ಇಷ್ಟು ತ್ರೀ ಕೊಟ್ಟು ತಗೊಡೋದವ್ರು. ಒನ್ ಇಷ್ಟು ತ್ರೀ ಅಂದರೆ ಉದಾಹರಣೆ, ಆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆ ಭಾಗದಲ್ಲಿ ಎರಡು ಲಕ್ಷ ರೂಪಾಯಿ ಇದ್ರೆ ಒನ್ ಇಷ್ಟು ತ್ರೀ ಅಂದರೆ ಆರು ಲಕ್ಷ ರೂಪಾಯಿ ಕೊಡೋದು. ಆರು ಲಕ್ಷ ರೂಪಾಯಿಗೆ ಒಂದು ಎಕರೆ ಜಮೀನು ಯಾವ ಮುಟ್ಟಾಳ ಕೊಡ್ತಾನೆ ಈಗಿನ ಕಾಲದಲ್ಲಿ? ಇದು ಕೊಡೋಕೆ ಮಾಡೋದ ಯೋಜನೆ ಮಾಡೋದು ಕೊಡೋಕ್ಯಾ? ಏ ನಾವು ನೀವು ಟ್ರೈಬಲ್ಗೆ ನಾವು ಭೂ ಒಡೆತನ ಯೋಜನೆ ಮಾಡಿ ನೀವು ಉಪಯೋಗಿಸ್ಕೊಳ್ಳಲ್ಲ ಅಂತಾರೆ. ಇದು ನಮ್ಗೆ ಕೊಡೋಕ್ಯಾ? ಅದನ್ನ ಬ ಅದ್ರ ಬದಲು ಒಂದು ಎಕರೆ ಆಗಲಿ ಇಪ್ಪತ್ತು ಲಕ್ಷ ಪೂರ್ತಿ ಕೊಟ್ಟು ಒಂದು ಎಕರೆ ತಗೊಡ್ರಿ ಅಂದ್ರೆ ಒಂದು ಎಕರೆ ಜಮೀನ್ದಾರ ಆಯ್ತಾ ನಾವ? ಒಂದು ಸಂಸಾರ ಒಂದು ಸಂಸಾರ ಅವರು ಅವ್ರಿಗೊಂದು ಗಂಗಾ ಕಿರಣದಲ್ಲಿ ಬೋರ್ವೆಲ್ ಹಾಕ್ಸ್ಕೊಟ್ರೆ ಅವರು ಅವರು ಯಾವ ಕಾಡು ಬೇಡ, ಯಾವ ಕಳ್ತನೂ ಬೇಡ ಅಂದ್ಬಿಟ್ಟು ಕಷ್ಟಪಟ್ಟು ದುಡಿತಾನೆ. ನೋಡಿ ನಾವು ದುಡ್ದಿಲ್ವ, ಇಲ್ಲ ರಾಗಿ ಗುಡ್ಡೆ ಹಾಕಿಲ್ವ, ಆ ಥರ ದುಡಿತಾರೆ ಅವರು.
ಈ ಕಡೆ ಜಮೀನೂ ಇಲ್ಲ, ಈ ಕಡೆ ಒಬ್ಬ ಕೆಲಸನೂ ಇಲ್ಲ, ಈ ಕಡೆ ರಾಜಕೀಯ ಸ್ಥಾನಮಾನ ಇಲ್ಲ, ಅಭಿವೃದ್ಧಿ ಇಲ್ಲ, ಕೂಲಿ ಕೆಲಸ ಇಲ್ಲ, ಏನೂ ಇಲ್ಲ ಅಂದ್ರೆ ಆ ಮನುಷ್ಯ ಏನು ಮಾಡ್ತಾನೆ? ತಪ್ಪು ಮಾಡೋ ಸಹಜ ತಾನೇ ಇದು. ಆ ಸರ್ಕಾರಕ್ಕೆ ಅರ್ಥ ಆಗಲ್ವ ಇದು? ಇದು ನಮ್ಮ ನಿಜವಾದ ಮೂಲ ಬುಡಕಟ್ಟುಗಳ ಒಂದು ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದೆ. ಇನ್ನೂ ಹೇಳ್ತಾ ಹೋದರೆ ದಿನಗಟ್ಟಲೆ ಸಾಲಲ್ಲ ಅಂತ ನಾನು ಭಾವಿಸ್ತೀನಿ. ಆದರೂ ಕೂಡ ನಾವು ಎಲ್ಲೇ ಹೇಳ್ಕೊಂಡ್ರು ಈ ಸಾಮಾಜಿಕವಾಗಿ ಬಿತ್ತರ್ತ ಮಾಡ್ಕೊಂತ ತಮ್ಮ ಸೋಷಿಯಲ್ ಮೀಡಿಯಾ ಏನಿದೆ, ಇಡೀ ಪ್ರತಿ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಮನೆ ಮನೆ ಸುದ್ದಿ ಆಗ್ಬೇಕಿದು. ಸುದ್ದಿಯಾಗಿ ನಮ್ಮ ಜ್ವಾಲಾಂತ ಸಮಸ್ಯೆಗಳನ್ನ ನಾನು ಇಲ್ಲಿ ಬಾಯಲ್ಲಿ ಹೇಳಿರೋದಲ್ಲ, ಮೂಲತಃ ತಾವು ನೋಡಿದರೆ ಬೇರೆ ಬೇರೆ ಅಡಿಗಳಲ್ಲಿ ನೋಡಿದರೆ ಈಗಾಗಲೇ ಕಾಡು ಒಳಗಡೆ ಇರೋ ಅಂತಕ್ಕಂಥ ಅಡಿ, ಕಾಡು ಹೊರಗಡೆ ಇರ್ತಕ್ಕಂಥ ಅಡಿಗಳೆಲ್ಲ ನೋಡಿದ್ದೀರ. ಇದೆಲ್ಲನೂ ಕೂಡ ಮನಗಂಡು ಸರ್ಕಾರ ಇದಕ್ಕೊಂದು ಉತ್ತಮವಾದ ಭವಿಷ್ಯ ದಿಕ್ಕಲ್ಲಿ ನಮಗೆ ಒಂದು ಆಲೋಚನೆಯನ್ನು ಮಾಡಿ ಯೋಜನೆಯನ್ನು ರೂಪಿಸಿ ಆದಿವಾಸಿಗಳನ್ನ ಮೇಲ್ತರೋ ದಿಕ್ಕಲ್ಲಿ ಈ ಇದ್ರ ಮುಖಾಂತರನಾದರೂ ಕೂಡ ನಮಗೆ ಸಹಾಯ ಆಗುತ್ತೆ ಅಂತೇಳಿ ಇಷ್ಟೊತ್ತು ಮಾತಾಡ್ದ ಮಾತಾಡಿದ್ದೀನಿ. ಕರ್ನಾಟಕದ ಎಲ್ಲ ನಾಗರಿಕ ಬಂಧುಗಳಿಗೂ ಮತ್ತು ಎಲ್ಲ ಎಲ್ಲರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಆದಿವಾಸಿ.